ತಮ್ಮ ಆಡ್ರು ಎರಡು ಟೀಮ್ನವ್ರಿಗೆ. ಕಾಕಾ ಸಾಬ, ಎರಡು ಟೀಮ್ನವ್ರಿಗೆ ಈಗ ಹೇಳ್ತೀವ, ಒಟ್ಟ ತಂಟೆ ತಕರಾರ ಬೇಡ, ಚಂದಂಗ ಆಡಿ ಹೆಸರು ಗಳಿಸ್ಕೊಂಡು ಹೋಗ್ರಿ. ಅವ್ರನ್ನೆಲ್ಲ ದೂರ ಹೊರಗೆ ಕುಣಿಸ್ತಮ್ಮ. ಹತ್ತತ್ತು ನಿಮಿಷ ಹೇಳ್ಯಾರ, ಅದ್ರಾಗೇನ್ ದೂಸರ ಮಾತಿಲ್ಲ. 1 ನಂಬರ್ ಆಟಗಾರನಿಂದ ದಾಳಿ ಐನಾಪುರ ತಂಡದಿಂದ.
ಶ್ರೀಜಾಳ್ ಸರ್, ನೆಕ್ಸ್ಟ್ ಇಯರ್ ಇವರ ಕಂಟಿನ್ಯೂಷನ್ ಎಲ್ಲ ಬಹುಮಾನ ಪ್ರಾಯೋಜಕರು. ನೆಕ್ಸ್ಟ್ ಇಯರ್ ಕಂಟಿನ್ಯೂಷನ್ ಗ್ಯಾಲರಿ ಹಿಡ್ಕೊಂಡು.
ನೋಡ್ರಿ, ನಮ್ಮಲ್ಲಿ ಹೆಂಗಿರ್ತೈತಿ ಅಂದ್ರ ವರ್ಷ ವರ್ಷ ಕೊಡೋರು ದಾನಿಗಳು ನಾವು ಕೊಡ್ತೀವಂತ ಅವ್ರ ಕೈ ಎತ್ತ ಕಿಶಿಂದ ಮುಂದೆ ಬಂದು ಕೊಡಾಕತ್ಯಾರ. ಕಬಡ್ಡಿ ಆಟಕ್ಕ ಈ ವರ್ಷ ಯಾರ್ಯಾರು ಬಹುಮಾನ ಕೊಟ್ಟಾರಲ್ಲ, ಮುಂದಿನ ವರ್ಷ ಅವರ ಕೊಡ್ತೀವಿ ಅಂದಾರ. ಜೋರಾಗಿ ಚಪ್ಪಾಳೆ ತಟ್ಟೋಣ ಒಂದ್ಸಲ. ಬ್ಯಾರೆ ಊರಾಗ ಏನಾಕತಿ, ಮನಿ ಮನಿ ಹೋಗಿ ಹಿಡ್ಕೊಂಡು ಬಂದು ಹಾಕಿಸ್ತಿರ್ತಾರ ಒತ್ತಾಯಿಲೆ. ನಮ್ಮಲ್ಲಿ ಹಂಗಿಲ್ಲ, ಕೊಡೋರು ಬಹಳ ಉತ್ಸುಕತೆಯಿಂದ ಕೊಡ್ತಿರ್ತಾರ. ಮಹಾದಾನಿಗಳು ಅಂತಾರ ಅವ್ರಿಗೆಲ್ಲ. ಎತ್ತರ ನಿಲುವಿನ ಸರಸ್ವತನ ಒಂದು 10 ವರ್ಷ ಆತ ಆಡಾಕತ್ತಾನ ಈ ವ್ಯಕ್ತಿ. ಐನಾಪುರ ತಂಡದ ಆಟಗಾರ 10 ವರ್ಷ ಆತ ಈ ರೀತಿ ಆಡಾಕತ್ತಾನ ನಾವು. ಹೌದು, ಇದಕ್ಕತ್ತಾರಪ್ಪ ಹವಾ ಹಾಕೋದತ್ತ. ಕುರಿ ಬಲಿ ಕೊಡವ್ರು ನೀವು. ಅಲ್ಲಿ ಒಳಗ ಅವ್ನು ಕಳಿಸಿ ತಾವ್ ಈ ಕಡೆ ಮಜಾ ಮಾಡಿ ಹಾ ಹಾ ಹೂ ಅಂದ್ ಹೋಗವ್ರು. ಅಲ್ಲಿ ಏನಾಕತಿ, 7 ಮಂದಿ ಮೈ ಮೇಲೆ ಬಿದ್ರ 700 ಕಿಲೋ ಮೈ ಮೇಲೆ ಬಿದ್ದಂಗ ಆಕತಿ. ಅಲ್ಲಿ ಮನುಷ್ಯ ಜಿಬ್ಬಿಯಾಗಿ ಹೋಗತಿ. ಅವು ಶಾಣೆ ಅದ, ನೀವು ಹವಾ ಹಾಕಿರೋ ಅವ್ನು ಎಟ್ಟ ಆಡ್ಬೇಕು ಅಷ್ಟ ಆಡಿ ಬಂದವ್. ಹಾ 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 ಕಲ್ಮ್ಯಾಗ ಅನುಭವ ಆತಿದ, ಕಲ್ಮೇಶಗ ಅನುಭವ ಆತ. ಒಬ್ಬ ಹೋದ್ರೆ ಏನ್ ಆಕೈತೆ ಅನ್ನೋದು ಇರ್ಲಿ, ಆದ್ರೂ ಅನ್ಸಂಗಿಲ್ಲ. ಹೌದು, ಹಚ್ಚಬೇಕಿಲ್ಲೋ ಪಟಕನ ಕೈ ಅದ. ಹಾ, ನಾ ಆಗಳ ಹೇಳಿನಿ, ಆಟದಾಗ ಹಿಂಗ ಎತ್ತರ ನಿಲುವಿನ ಇರ್ಬೇಕು, ತಾಕತ್ ಮೈಯಾಗ ಬಾಳ ಇರ್ಬೇಕು. 4 ಮಂದಿ ಇದ್ರ ಸಾಕ, ಟೀಮ್ನ ಹೆಂಗ ಬೇಕ ಹಂಗ ಎದುರಿಸಿ ತರ್ಬೋದು. ಸರ್, ಇದು ಸಿದ್ದೇಶ್ವರ ಟೀಮ್ ಏನ್ರಿ?
ಸರ್ವಸಾಧಾರಣ ನಾವು ನೋಡಾಕ ಹತ್ತಿ ಬಹಳ ವರ್ಷದಿಂದ ಇದು ಸಿದ್ದೇಶ್ವರ ಐನಾಪುರ್ ಟೀಮ್ ಯಾವಾಗ್ಲೂ ಹೆಸರುವಾಸಿ ಆದ ಆಟಗಾರರು. ಅಲ್ಲಿ ಬಹಳಷ್ಟು ಜನ ಹಳಿ ಆಟಗಾರರು ಅದಾರ, ಅಜ್ಜಪ್ಪ, ಅಪ್ರಾಜಾದ್ ಎಲ್ಲರೂ. ಬೋನಸ್ ಅಂಕ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ, ಬೋನಸ್ ತಂದಾನವ. ಅವ್ರ ಅಡಿಗೆ ಮನೆ ಹೊಸಲ ದಾಟಿ ಬಂದಾನ. ಲಾಭದ ಅಂಕ ಅಂತ ಕರಿತಾರ ಅದಕ್ಕೆ, ಬೋನಸ್ ಅಂಕಕ್ಕ. ನೀವು ಕೊಟ್ಟು ಹೋಗ್ಬಿಡ್ರಿ ಆ ಕಡೆ.
ಈಗ ಕೊಟ್ಟು ಹೋಗ್ರಿ ನೀವು, ನಾವು ಮಾಡ್ತೀವಿ. ಶ್ರೀ ಅಲ್ಲಂಪ್ರಭು ದೇವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ತೇರದಾಳದಲ್ಲಿ ಕಬಡ್ಡಿ ಪಂದ್ಯಗಳಿದಾವ. 16/8/2025ರಂದು ಒಂದೇ ಊರದ ಆಟಗಾರರು ಭಾಗವಹಿಸಬೇಕು. ಪ್ರಥಮ ಬಹುಮಾನ 40,000 ರೂಪಾಯಿ, ದ್ವಿತೀಯ ಬಹುಮಾನ 30,000, ತೃತೀಯ ಬಹುಮಾನ 15,000, ಚತುರ್ಥ ಬಹುಮಾನ 15,000. 16/8/2025ರಂದು.
ಈ ಒಂದೇ ಊರಿನ ಆಟಗಾರ ಯಾಕೆ ಜಾಹೀರಾತಾಗ ಹಾಕಾಕತ್ತೀವಿ ಅಂದ್ರೆ ಇದಕ್ಕ ನೋಡ್ರಿ, ಈಗ ಎಲ್ಲಾ ಊರಾಗ ಅದ ಚಾಲು ಆತ್. ಒಂದ್ ಊರಾಗ ಒಬ್ಬ ಚಲೋ ಆಟಗಾರ ರೊಕ್ಕದ ಆಶೆಕಾಗಿ ಬ್ಯಾರೆ ಟೀಮ್ನಾಗ ಆಡ್ತಿದ್ದ, ಆ ಊರಾಗಿನ ಉಳಿದ ಆಟಗಾರ ಮನ್ಯಾಗ ಕುಂಡ್ರದ ಪರಿಸ್ಥಿತಿ ಇತ್ತು. ಈ ಒಂದೇ ಊರಿನ ಆಟಗಾರ ಇರೋದ್ರಿಂದ ತಮ್ಮ ಊರಾಗಿನ ಟೀಮ ತಂದು ಆಡ್ಬೇಕವು. ಹಂಗಾಗಿ ಟೀಮ್ ಬೆಳ್ಯಾಕತ್ತಾವ ಎಲ್ಲಾ ಊರಾಗ. ನಮ್ಮ ಸಂಜು ಒಂದ್ ಪಾಯಿಂಟ್ ತಂದ್ರ ಶೇಖರ್ ಇದ್ದವ 101 ರೂಪಾಯಿ ಬಹುಮಾನ. ಹೌದು ಹೌದೇ ಹೌದು ಹೌದ. ಮೂರ್ ಮಂದಿ, ಒಬ್ಬ ಬ್ರಹ್ಮ ವಿಷ್ಣು ಮಹೇಶ್ವರ ಮೂಡಿ ಮಾಡಿ ಕರಾಮತ್ ಮಾಡಿಬಿಟ್ರ. ಜೋರಾಗಿ ಚಪ್ಪಾಳೆ ತಟ್ರಿ ಮೂರು ಮಂದಿಗೆ. ಥರ್ಡ್ ರೈಡ್ ಸಿಕ್ಕ ಬರ್ಬೇಕು ಇಲ್ಲ ಹೊಡ್ಕೊಂಡ್ ಬರ್ಬೇಕು. ಹೊಡ್ಕೊಂಡ್ ಬಂದ್ರ ರೊಕ್ಕ ಕಿಶಾಗೈತೆ, ಶೇಖರ್ ಕೊಡ್ತಾನಂದಾನ. ಆಡ್ಕಳ ಅನ್ಸಬೇಡ. ಹಚ್ಚೋ ಕಾಲ್ ಜಾರಿತ, ದೈವ ದೈವ ಸುಮಾರೈತಿ. ಅವೆಲ್ಲ ಏನ್ ಬೇಕಾದ್ ಮಾಡ್ಬೇಕಂತ ಖರೆ ಟೈಮ್ ಸಾಥ್ ಕೊಡ್ಬೇಕು. ಮತ್ತ ಮೂರ ಮಂದಿ ಅದಾರ.
ಒಂದು ಅಂಕ.
NB Sawant P college Redratti versus Netaji Kesarkop. ಇದು ನಿಮಗೆ ಎರಡನೇ ಕರೆ. ಈ ಎರಡು ತಂಡದ ಸಿದ್ಧತೆಯಲ್ಲಿರಬೇಕು. ಐದನೇ ಪಂದ್ಯ ಗೆಳೆಬಾಗ್ ಮಹೇಶ್ ವಾಡ್ಗಿ ವರ್ಸೆಸ್ SM Naik Redratti. ಇವರು ಸಿದ್ಧತೆಯಲ್ಲಿರಬೇಕು. ಗೆಳೆಬಾಗ್ ಮಹೇಶ್ ವಾಡ್ಗಿ ವರ್ಸೆಸ್ SM Naik Redratti, ಐದನೇ ಪಂದ್ಯ ತಾವು ಸಿದ್ಧತೆಯಲ್ಲಿರಬೇಕು.
ಮುಂದಿನ ಪಂದ್ಯ ಹಂದಿಗುಂದೇನ್ರಿ?
NB Sawant P college ವಿರುದ್ಧ ನೇತಾಜಿ ಕೇಸರ್ಕೊಪ್ಪ.
ಕೆಸರುಕೊಪ್ಪ. ವಾ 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 ವಾ, ಏನೋ ಮಾಡ್ಬೇಕತ್ತಾರು ಖರೆ. ಏ ಹೌದು, ಅರೆ ರೇ ರೇ ರೇ, ಜರಾಮೆ ಚುಕ್ಕೆ ಅಂದಂಗ ಆತಿರ. ರಗಡ ನೀವೆಲ್ಲ ಹವಾ ಹಾಕಿರ್ಕರೆ ಪ್ಯಾರಾಶೂಟ್ ಏರ್ಲಿಲ್ಲ ಅದು. ಒಟ್ಟ ಆಟ ಮುಗಿದ್ರೊಳಗ ಒಂದು ಪಾಯಿಂಟ್ ತಂದ್ರ ಸಂಜೆ ಆಗ 100 ರೂಪಾಯಿ ಐತ್ ಖರೆ, ಅವ ಯಾಕೋ ಏನೋ ಮನಸ್ಸು ಮಾಡುವಲ್ಲ.
Next call NB 7 PU College Reddaratti and
200. ಬಹುಶಃ ಅವಂಗ ಅವನ ಮ್ಯಾಲೆ ಉಳ್ಳಾಡಿದಕ್ಕಾಗಿ ಕುರ್ಲಾನ್ ಗಾದಿ ಮೇಲೆ ಉಳ್ಳಾಡಿದಂಗ ಆತೇನೋ ಅವಂಗ. ಮೆತ್ತಗ ಇಷ್ಟಂಗ ಮೆತ್ತಗ ಐತಿ ಏನ್ ನಾವು, ಆದ್ರ ಐನಾಪುರ ಪೇಡೆ ಐತಿ ಅದ್ರಾಗೆಲ್ಲ.
ಮುಂದಿನ ವರ್ಷ ನಡೀತಕ್ಕಂತಹ 2026ನೆಯ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯ ಪ್ರಾಯೋಜಕತ್ವವನ್ನು ಈ ವರ್ಷ ನೀಡಿರ್ತಕ್ಕಂಥ ಎಲ್ಲ ಮಹನೀಯರು ಮುಂದಿನ ವರ್ಷಕ್ಕೆ ಮುಂದುವರಿಸ್ತಾ ಇದ್ದಾರೆ ತಮ್ಮ ಪ್ರಾಯೋಜಕತ್ವವನ್ನ. ಆ ಎಲ್ಲ ಪ್ರಾಯೋಜಕತ್ವ ಜೋರ ಚಪ್ಪಾಳೆ ತಟ್ಟೋದು.
ಯಾರ್ಯಾರು ನೋಡೇರಿ ಆತ್ಮ ಸಾಕ್ಷಿಯಾಗಿ ಚಪ್ಪಾಳೆ ತಟ್ಟಬೇಕು. ಸಣ್ಣವ್ರು ದೊಡ್ಡವ್ರು ಎಲ್ಲಾರು ನೋಡ್ರಿ, ನಮ್ಮ ಹುಡುಗರು ಏನ್ ಕಡಿಮೆ ಇಲ್ಲ. ತಮಗ ಮೇಷರ ಏನೆಲ್ಲ ಮಾಡ್ತಾರ ಖರೆ, ಏನೆಲ್ಲ ಅಂದ್ರ ಕಬಡ್ಡಿ ಆಡ್ತಾರ. ಹಾ, ಮತ್ ತಪ್ಪು ತಿಳ್ಕೊಬೇಡ್ರಿ ನನ್ ಬಗ್ಗೆ. ಏ ಇಲ್ಲ, ಅವ್ ಸಂಜೆ ಪಾಯಿಂಟ್ ತಂದ್ರ ಐತ, ಮತ್ ನನ್ನ ಕಡೆಯಿಂದ ಕೊಡಿಸ್ಬೇಡ್ರಿ ನೀವು. ಮೊದಲ ಬಿಸಿಲಾಗ ನಮಗ್ ತಾಪ.
5 ಜನ ಪಂಚ ಪಾಂಡವ್ರ ಅವ್ರ ಮೇಲೆ ಇವ್ 8 ನಂಬರ್ದವ ನಮ್ಮ ರಡಾಟಿ ಹುಡುಗ ದಾಳಿ ಮಾಡಾಕ್ತಾನ. ನಡುವ ಒಬ್ಬ ಭೀಮ, ಈ ಕಡೆ ಅರ್ಜುನ, ನಕುಲ, ಸಹದೇವ ಎಲ್ಲಾರು ಅದಾರ. ಖರೆ ಮಡಿಚಿ ಬಿಟ್ರು ಅವ್ರು.
ಯಾರು ಮಹಾಪ್ರಸಾದವನ್ನು ತೆಗೆದುಕೊಂಡಿಲ್ಲ, ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಥರ್ಡ್ ರೈಡ್, ಮೂರನೇ ರೈಡ್. ಅರೆ ರೇ, 2 ಅಂಕ ನೋಡ್ರಿ. ನಾವು ಹೊರಗಿರ್ತಾನ ಹಿಡಿದ್ರ ಅವ್ರು. ಹಿಂಗ ಯಾಕೆ ಆಕೈತಂದ್ರ ಆಡಿ ಆಡಿ ಧೈರ್ಯ ಅದ. ಆಟಗಾರನ ಕೌಶಲ್ಯಗಳನ್ನ ನೋಡಿರ್ತಾರ ಅವ್ರು. ಯಾವ ಹುಡುಗ ಹೆಂಗ ಆಡ್ತಾನ ಅನ್ನೋದು ನೋಡಿ ವಾ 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 ವಾ, ಹೌದಾ ಹೌದಾ, ರೂಲರ್ ಉಳ್ಳಾಡಿಸಿದಂಗ ಆತ. ನೋಡಿದವ್ರೆಲ್ಲರೂ ಚಪ್ಪಾಳೆ ತಟ್ರಿ ಒಂದ್ಸಲ ಜೋರಾಗೆ ಜೋರಾಗೆ. ನಡು ನಡು ನಮ್ಮವ್ರು ಇಂಥ ಗುಳಿಗೆ ಕೊಡ್ತಾರ ನಿಮಗೆ.
ಕೊನೆಯ 4 ನಿಮಿಷಗಳ ಆಟ ಬಾಕಿ ಇದೆ.
4 ನಿಮಿಷದ ಆಟ ಬಾಕಿ. 16-7. ಹಾ, 16-8.
ಹಲೋ, Netaji Kesarkoppa versus NB Sawant P college Redratti.
ಅರ್ಧಕ್ಕರ್ಧ ಹೆಚ್ಚಾಯ್ತು.
ಈ ಎರಡು ತಂಡವರಿಗೆ ಕೊನೆಯ ಕರೆ. ಎರಡು ತಂಡರು ಮೈದಾನದಲ್ಲಿ.
ಬಿಡ್ರು, ಆಡ್ಲಿ ಬಿಡ್ಲಿ ಅವ, ಆಡ್ಲಿ ಬಿಡ್ರು, ಒಟ್ಟ ಆಡ್ಲಿ ಅವ. ಹಾ ಬಿಡ್ರಿ. ಹೋಗದ ಬಿಡ್ರಿ. ಏ 10 ಮಂದಿ ಗಟ್ರ ಬದ್ರಿ, ಅದಕ್ಕೆ ಒಂದು ಮನುಷ್ಯ ಒಯ್ಬೇಕು ಹಂಗ ಹೋಗದ್ ಬೇಡ.
ಹಲೋ, ಹಾ, ನಮ್ಮ ಹಳೆಯ ವಿದ್ಯಾರ್ಥಿ ಈ ರಡ್ಡೇರಹಟ್ಟಿ ತಂಡದ ಆಟವನ್ನು ನೋಡಿ ಉಮೇಶ್ ಜಾಧವ್ 200 ರೂಪಾಯಿಗಳನ್ನ ಕಾಣಿಕೆ ಕೊಟ್ಟಾನ. ಪಾಪ ಅವ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ದುಡಿತಾನ, ಆದ್ರೂ ಅವಂಗ ಕಬಡ್ಡಿ ಮೇಲೆ ಪ್ರೀತಿ ಬಾಳ. ಅವ ಆಕ್ಚುಲಿ ಕ್ರಿಕೆಟ್ ಆಟಗಾರ, ಆದ್ರ ರಡ್ಡೇರಹಟ್ಟಿ ಟೀಮಿನ ಮೇಲೆ ಪ್ರೀತಿಗಾಗಿ 200 ರೂಪಾಯಿ ಕೊಟ್ಟಾನ. ಆಮೇಲೆ ಅವ್ರು ಹೋಗುವಾಗ ಒಯ್ಬೇಕು. ವಾಲ್ ಅಂದ್ರೆ ನಾವು ಕಮಿಟಿಗೆ ಜಮಾ ಮಾಡ್ತೀವಿ.
ಕೊನೆ 2 ನಿಮಿಷಗಳ ಆಟ ಬಾಕಿ ಇದೆ. ಹಲೋ,
ಇವು 2 ಪಾಯಿಂಟ್ ಹೋಗ್ಬಾರ್ದು.
ಈ ವರ್ಷದ ಪ್ರಥಮ ಬಹುಮಾನವನ್ನ 20,000ಗಳನ್ನ ಶ್ರೀ ಪರಗೋಣ ಅದೃಶಪ್ಪ ಕಲಮಡಿಯವರು, ದ್ವಿತೀಯ ಬಹುಮಾನ 15,000ಗಳನ್ನ ಡಾಕ್ಟರ್ ಶಿವಬಸು ನಾಯಿಕ್ ಅವರು, ತೃತೀಯ ಬಹುಮಾನ 10,000ಗಳನ್ನ ಬಸಪ್ಪ ಸಾಬು ನಾಯಿಕ್ ಅವರು, ಚತುರ್ಥ ಬಹುಮಾನ 5,000ಗಳನ್ನ ಶ್ರೀ ಶಿವಾಜಿ ಮಾರುತಿ ಭೋಸ್ಲೆ ಅವರು. ಅದೇ ರೀತಿ ಈ ಗ್ಯಾಲರಿ ವ್ಯವಸ್ಥೆಗೆ 71,000ಗಳ ಪ್ರಾಯೋಜಕತ್ವವನ್ನ ಶ್ರೀ ಅಶೋಕ್ ಶಿವಪ್ಪ ಯಲ್ಲಡಿಗೆ ಅವರು ಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಮತ್ತು ಈ ಮಹನೀಯರು ಮುಂದಿನ ವರ್ಷ ನಡೀತಕ್ಕಂಥ 2026ನೇ ಸಾಲಿನ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಗೆ ಎಲ್ಲ ಬಹುಮಾನ ಮತ್ತು ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಕೊನೆಯ 1 ನಿಮಿಷ.
ಹಾ, ಪ್ರತಿಯೊಂದು ಮ್ಯಾಚ್ನ್ಯಾಗ ಬೆಸ್ಟ್ ಆಟಗಾರ ಯಾರು ಇರ್ತಾರ, ಆಲ್ರೌಂಡ್ ಪ್ಲೇಯರ್ ಇರ್ಬೇಕು ಅವ್ನು. ಅವರಿಗೆ 100 ರೂಪಾಯಿ ಅವ್ರ ಹಿರೇಮಠ ಇವ್ರು ಕೊಡ್ತಾನಂದಾರ, ಸಿದ್ದು ಹಿರೇಮಠ ಅವರು. ಅದೇ ರೀತಿ ಹಾ ಶೇಖರ ತಂದು ನೋಡಪ್ಪ ಅವು ಪಾಯಿಂಟ್.
ಏ ಶೇಖರ್, ರೊಕ್ಕ ತುಂಬರ.
ಹಾ ಬರ್ಲಿ, ನಗದು ಬರ್ಲಿ. ನೀ ಅನ್ಸ್ಬೇಡ, ನನ್ನ ಕಡೆ ದೊಡ್ಡ ದೊಡ್ಡ ಬರ್ತಾವ.
ಹಲೋ ಹಲೋ.
ಪಂದ್ಯ ಮುಕ್ತಾಯ ಆಗೈತಿ.
ನೇತಾಜಿ.